ಹಲೋ, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ ಮನೆ ಮಗಳು ಯೋಗಿನಿ. Welcome back to Ekdanta Cooking Channelಗೆ. ನಾನು ಇವತ್ತು ನಿಮಗೋಸ್ಕರ ಒಂದು ರೆಸಿಪಿಯನ್ನು ತಗೊಂಡು ಬಂದಿದ್ದೀನಿ. ಅದು ಯಾವುದು ಅಂದರೆ ಮೈಸೂರು ಮಸಾಲ ದೋಸೆ. ನಾವು ಹೊರಗಡೆ ಹೋದಾಗ ಎಲ್ಲರೂ ಏನು ಮಾಡ್ತೀವಿ, ಜಾಸ್ತಿ ಮಸಾಲೆ ದೋಸೆವನ್ನು ತಿಂದಿರ್ತೀವಿ. ನಾನು ಹೊರಗಡೆ ಜಾಸ್ತಿ ಹೋದಾಗ ಅದನ್ನೇ ತಿಂತಿದ್ದೆ. ಒಂದು ಸಲ ಮೈಸೂರು ದೋಸೆನ ಟ್ರೈ ಮಾಡಿದೆ. ಟ್ರೈ ಮಾಡಿ ಮನೇಲೂ ಕೂಡ ಬಂದು ಮಾಡಿದೆ, ಸೂಪರ್ ಟೇಸ್ಟಾಗಿ ಬಂತು. ಅದಕ್ಕೋಸ್ಕರ ಅದನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತಂದ ನಾನು ತೊಗೊಂಬಂದಿದ್ದೀನಿ. ಯಾಕೆ ಲೇಟ್ ಮಾಡೋದು, ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಈ ಮೈಸೂರು ಮಸಾಲ ದೋಸಾಕ ಬೇಕಾದಂಥ ಕೆಲವೊಂದಿಷ್ಟು ಇಂಗ್ರೀಡಿಯೆಂಟ್ಸ್ ಅದಾವು. ಯಾವ್ಯಾವು ಅಂದರೆ ಕೊಬ್ಬರಿ ಚಟ್ನಿ, ಕೆಂಪು ಚಟ್ನಿ, ನೆಕ್ಸ್ಟು ಬಟಾಟಿ ಪಲ್ಯ, ಕೆಲವೊಂದಿಷ್ಟು ಫ್ರೆಶ್ ಆಗಿರುವಂತಹ ವೆಜಿಟೇಬಲ್ಸ್. ನಾವೀಗ ಫಸ್ಟು ಕೊಬ್ಬರಿ ಚಟ್ನಿಯನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಒಂದು ಬೋಗಣಿ ಇಟ್ಕೊಂಡು ಐದರಲ್ಲಿ 5 ಹಸಿಮೆಣಸಿನ್ಕಾಯಿ, ಜೀರಿಗೆ, ಕರಿಬೇವು ಎಲ್ಲವನ್ನು ಫ್ರೈ ಮಾಡ್ಕೋತೀನಿ. ಆಮೇಲೆ ಕೊತ್ತಂಬರಿಯನ್ನು ಹಾಕಿ ಮತ್ತೆ ಫ್ರೈ ಮಾಡ್ಕೋತೀನಿ. ಇವೆಲ್ಲ ಹಾಕಿ ಮಿಕ್ಸಿಗೆ ಕೊಬ್ಬರಿ, ಇಷ್ಟೊತ್ತನ ಹುರಿದಂತಹ ಮಿಶ್ರಣ, ಮೊದಲೇ ನಾನೇನು ಮಾಡೀನಿ, ಕಡಲೆಬೇಳೆಯನ್ನು ಹುರಿದು 10 ನಿಮಿಷ ನೆನೆ ಇಟ್ಕೊಂಡು ಹಾಕ್ತೀನಿ. ನಿಮಗೆ ಬೇಡಾಗಿತ್ತಂದರೆ ಪುಟಾಣಿ ಕೂಡ ಹಾಕೋಬೋದು. ಅಲ್ಲ, ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ ಎಲ್ಲವನ್ನು ಹಾಕಿ ಗ್ರೈಂಡ್ ಮಾಡಿದರೆ ಮುಗೀತು ನಮ್ಮ ಕೊಬ್ಬರಿ ಚಟ್ನಿ. ನೋಡಿ ಎಷ್ಟು ಮಸ್ತಾಗಿ ಬಂದಿದೆ. ಇದನ್ನೂ ಕೂಡ ನಾನೇನು ಮಾಡ್ತೀನಿ, ದೋಸೆ ಮೇಲೆ ಹಾಕಲಿಕ್ಕೆ ಯೂಸ್ ಮಾಡ್ತೀನಿ.
ಈಗ ಕೆಂಪು ಚಟ್ನಿಯನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಕೆಂಪು ಚಟ್ನಿಗೆ ಬೇಕಾದಂತಹ ಇಂಗ್ರೀಡಿಯೆಂಟ್ಸ್: 5ರಿಂದ 7 ಬ್ಯಾಡಗಿ ಮೆಣಸಿನ್ಕಾಯಿ, 1 ಈರುಳ್ಳಿ, ಜೀರಿಗೆ, ಬೆಳ್ಳುಳ್ಳಿ, ಪುಟಾಣಿ, ಹಸಿ ಕೊಬ್ಬರಿ ಅಥವಾ ಒಣ ಕೊಬ್ಬರಿ, ಹುಣಸೆ ಹಣ್ಣು, ಎಣ್ಣೆ, ಕರಿಬೇವು. ಈಗ ಒಂದು ಪ್ಯಾನ್ ಇಟ್ಕೊಂಡು ಎಣ್ಣೆ ಹಾಕೋತೀನಿ. ಎಣ್ಣೆ ಕಾದ ನಂತರ ಅದಕ್ಕೆ ಜೀರಿಗೆ, ಕರಿಬೇವು, ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಬೆಳ್ಳುಳ್ಳಿ, ಪುಟಾಣಿ ಹಾಕಿ ಕಲಿಸ್ಕೋತೀನಿ. ಹುಣಸೆ ಹಣ್ಣು, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ 2 ನಿಮಿಷ ಹುರಿದ್ಕೊಳ್ಳಿ. ಆಮೇಲೆ ಕೊಬ್ಬರಿ ತುರಿದ ಇಟ್ಕೊಂಡಿರ್ತೀವಲ್ಲ, ಅದನ್ನ ಅದ್ರೊಳಗೆ ಹಾಕಿ 2 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಆದ ನಂತರ ಸ್ವಲ್ಪ ನೀರು ಹಾಕಿ 1 ನಿಮಿಷ ಬೇಯಿಸಿ, ಅದು ತಣ್ಣಗೆ ಆದ ನಂತರ ಮಿಕ್ಸಿ ಜಾರ್ಗೆ ಹಾಕಿದ್ರೆ ನಮ್ಮ ಕೆಂಪು ಚಟ್ನಿ ರೆಡಿ. ಈ ಕೆಂಪು ಚಟ್ನಿಯನ್ನು ನಾವು ದೋಸಾದ ಮೇಲೆ ಹಾಕ್ಲಿಕ್ಕೆ ಯೂಸ್ ಮಾಡ್ತೀನಿ.
ಈಗ ನಾವು ಬಟಾಟಿ ಪಲ್ಯನ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಆಲೂಗಡ್ಡೆ ಪಲ್ಯಗೆ ಬೇಕಾದಂಥ ಇಂಗ್ರೀಡಿಯೆಂಟ್ಸ್: ನಾನು ಮೊದಲೇ ಬಟಾಟೆಯನ್ನು ಕುದಿಸಿ ತಗೊಂಡಿದ್ದೀನಿ. 3 ಈರುಳ್ಳಿ, ಅಲ್ಲ, ಬೆಳ್ಳುಳ್ಳಿ, ಹಸಿಮೆಣಸಿಕಾಯಿ ಕುಟ್ಟಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಕರಿಬೇವು, ಕೊತ್ತಂಬರಿ, ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ, ಇಂಗು, ಉಪ್ಪು. ಒಂದು ಪ್ಯಾನ್ ಇಟ್ಕೊಂಡು ಎಣ್ಣೆ ಹಾಕೋತೀನಿ. ಎಣ್ಣೆ ಕಾದ ನಂತರ ಜೀರಿಗೆ, ಸಾಸಿವೆ, ಇಂಗು, ಕರಿಬೇವು, ಈರುಳ್ಳಿ. ಈರುಳ್ಳಿ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಅದನ್ನು ಫ್ರೈ ಮಾಡ್ಕೋಬೇಕು. ಅಲ್ಲ, ಬೆಳ್ಳುಳ್ಳಿ, ಹಸಿಮೆಣಸಿಕಾಯಿ ಪೇಸ್ಟನ್ನು ಹಾಕ್ತೀನಿ. ಇದನ್ನ ಹಾಕಿ ಅದ್ರ ಮೇಲೆ ಒಂದು ಡಕ್ಕನ್ ಮುಚ್ಚಿ 2ರಿಂದ 3 ನಿಮಿಷ ಬೇಯಿಸ್ತೀನಿ. ಯಾಕಂದ್ರೆ ಅದು ಸ್ವಲ್ಪ ಚೆನ್ನಾಗಿ ಕುಕ್ ಆಗಲಿ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಕುಕ್ ಆಗಿದೆ. ಹೀಗಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಬಟಾಟಿನೂ ಕೂಡ ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ತೀನಿ. ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಉದುರಿಸಿದ್ರೆ ಮುಗೀತು ನಮ್ಮ ಆಲೂಗಡ್ಡೆ ಪಲ್ಯ.
ಮೈಸೂರು ಮಸಾಲಕ್ಕೆ ಬೇಕಾದಂಥ ಕೆಲವೊಂದಿಷ್ಟು ವೆಜಿಟೇಬಲ್ಸನ್ನು ನೋಡೋಣ ಬನ್ನಿ.
ಮೈಸೂರು ದೋಸಾಗೆ ಬೇಕಾದಂಥ ಇಂಗ್ರೀಡಿಯೆಂಟ್ಸ್: ಈರುಳ್ಳಿ, ಗಜ್ರಿ, ಕೋಬೆ, ಬೀಟ್ರೂಟ್, ಟೊಮೆಟೊ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ. ಇವನ್ನೆಲ್ಲವೂ ನಾನು ಸಣ್ಣಗೆ ಹೆರಚಿಟ್ಕೊಂಡಿದ್ದೀನಿ.
ಓಕೆ, ಬನ್ನಿ ಫ್ರೆಂಡ್ಸ್, ಈಗ ಮೈಸೂರು ದೋಸೆಲ ಪ್ರಿಪ್ರೇಷನ್ ಹೇಗೆ ಮಾಡೋದು ಅಂತ ನೋಡೋಣ.
ಒಂದು ಹಂಚಿಟ್ಕೋತೀನಿ. ಹಂಚ್ ಕಾದ ನಂತರ ದೋಸೆ ಹಾಕಿ ಅದ್ರ ಮೇಲೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಅದ್ರ ಮೇಲೆ ಕೆಂಪು ಚಟ್ನಿ, ಕೊತ್ತಂಬರಿ ಚಟ್ನಿ, ಬಟಾಟಿ ಪಲ್ಯ, ಗೋಬಿ, ಈರುಳ್ಳಿ, ಬೀಟ್ರೂಟ್, ಕೊತ್ತಂಬರಿ, ಗಜ್ರಿ, ಹಸಿಮೆಣಸಿನ್ಕಾಯಿ, ಟೊಮೆಟೊ, ಸ್ವಲ್ಪ ನೀರು ಹಾಕಿ ಇವನ್ನೆಲ್ಲವೂ ಮಿಕ್ಸ್ ಮಾಡ್ಕೊತೀನಿ. ಅದ್ರ ಮೇಲೆ ಸ್ವಲ್ಪ ಮತ್ತೆ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತೆ ಮಿಕ್ಸ್ ಮಾಡ್ಕೋತೀನಿ. ಇವೆಲ್ಲವೂ ಲೋ ಫ್ಲೇಮ್ ಒಳಗೆ ನಾವು ಮಾಡಬೇಕು. ನೋಡಿ, ಯಾವ ಥರ ಮಿಕ್ಸ್ ಆಗಬೇಕು ಅಂದರೆ ಚೆನ್ನಾಗಿ ಸ್ವಲ್ಪ ಬೇಯಬೇಕು. ಅಲ್ಲಿವರೆಗೂ ಅದನ್ನು ಲೋ ಫ್ಲೇಮ್ ಒಳಗೆ ಇಟ್ಟೇ ಆ ದೋಸೆ ಆದಮೇಲೆ ಅದನ್ನ ನಾವು ಮಿಕ್ಸ್ ಮಾಡಬೇಕು. ಮಿಕ್ಸ್ ಆದ ನಂತರ ಆ ಪಲ್ಯವನ್ನು ಸುತ್ತಲೂ ಸವರಿ 1 ನಿಮಿಷ ಬಿಟ್ಟು ಅದ್ರ ಮೇಲಿರುವಂಥ ಎಲ್ಲ ಪಲ್ಯವನ್ನು ತೆಗೆದು ಒಂದು ಪ್ಲೇಟ್ಗೆ ಹಾಕೋತೀನಿ. ಈಗ ದೋಸಾನು ತೆಗೆದು ಇಟ್ಕೋತೀನಿ. ನೋಡಿ, ಎರಡು ಎಷ್ಟು ಸೂಪರಾಗಿ ಬಂದಿದೆ. ತಿಂದರೆ ವಾ ವಾ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಹೇಗಿಂತ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ.
ಈ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಎಲ್ಲರಿಗೂ ಕೂಡ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಕೂಡ ಆಗಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಆಗಿ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.